ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಧಾನ್ ಫೌಂಡೇಶನ್ 2025ರಲ್ಲಿ ವಾಕಥಾನ್ ಕಾರ್ಯಕ್ರಮವನ್ನು ಗಾಜಿನ ಮನೆ ಅಮಾನಿಕೆರೆಯಲ್ಲಿ ಆಯೋಜಿಸಿದ್ದು ಈ ಸಂದರ್ಭದಲ್ಲಿ ಧಾನ್ ಫೌಂಡೇಶನ್ ಸಂಸ್ಥೆಯು ಪಾಲುದಾರಿಕೆ ಸಹಭಾಗಿತ್ವದ ನಡುವೆ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮದ ಬಗ್ಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಕಿರುಧಾನ್ಯಗಳ ಬಗ್ಗೆ ಮಹಿಳಾ ಸಬಲೀಕರಣದ ಬಗ್ಗೆ ಕಳೆದ 2 ವರ್ಷಗಳಿಂದ ಅನೇಕ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದು ಈ ವರ್ಷ ಅಭಿವೃದ್ಧಿ ಸಹಭಾಗಿತ್ವ ಅಂದರೆ ಮಹಿಳೆಯರ ಅಭಿವೃದ್ಧಿಗೆ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಅಭಿವೃದ್ಧಿಗೆ ಬ್ಯಾಂಕ್ ಸಹಕಾರ ಕೃಷಿಯೇತರ ಸಂಸ್ಥೆಗಳು ಶೈಕ್ಷಣಿಕ ಸಂಸ್ಥೆಗಳು ಹಾಗೂ ಕಾನೂನು ಸಲಹಾ ಕೇಂದ್ರಗಳ ಮೂಲಕ ನಮ್ಮ ಕಳಂಜಿಯಂ ಸಂಘಗಳ ಸದಸ್ಯರಿಗೆ ಏನೆಲ್ಲ ಸದುಪಯೋಗ ಮಾಡಬಹುದು ಎಂಬುದರ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. Online TV desk bureau Salman.
Tumakuru regional coordinator ಆಗಿ ಕಳೆದ 25 ವರ್ಷಗಳಿಂದ ಧಾನ್ ಫೌಂಡೇಶನ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಧಾನ್ ಫೌಂಡೇಶನ್ ಸಂಸ್ಥೆ ಒಂದು ಸ್ವಯಂ ಸೇವಾ ಸಂಸ್ಥೆ. ಈ ಸಂಸ್ಥೆ ಕಳೆದ 25 ವರ್ಷಗಳಿಂದ ತುಮಕೂರು ಜಿಲ್ಲೆಯಲ್ಲಿ ಪಾವಗಡದಿಂದ ಹಿಡಿದು ಮಧುಗಿರಿ, ಕೊರಟಗೆರೆ, ಸಿರಾ, ತುಮಕೂರು, ಗುಬ್ಬಿ ಹಾಗೂ ಕುಣಕಲ್ ತಾಲೂಕುಗಳಲ್ಲಿ ಕಳೆದ 25 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಈ ಸಂಸ್ಥೆಯ ಮುಖ್ಯ ಉದ್ದೇಶ ಬಡತನ ನಿರ್ಮೂಲನೆಗೋಸ್ಕರ ಸುಮಾರು ಒಂದು 7 ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಸ್ವಸಹಾಯ ಸಂಘಗಳನ್ನ ಅವಲಂಬನೆ ಮಾಡಿ, ಸ್ವಸಹಾಯ ಸಂಘಗಳನ್ನ ಮಾಡಿ ಬ್ಯಾಂಕ್, ಸರ್ಕಾರೇತರ ಸಂಸ್ಥೆಗಳ ಮುಖಾಂತರ ಅವರಿಗೆ ಸವಲತ್ತುಗಳನ್ನ ಕೊಡಿಸೋದು ಹಾಗೂ ಸರ್ಕಾರದಲ್ಲಿರ್ತಕ್ಕಂಥ ಬೇರೆ ಬೇರೆ ಸವಲತ್ತುಗಳನ್ನು ನಮ್ಮ ಸ್ವಸಹಾಯ ಸಂಘಗಳ ಕೊಡಿಸುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಪುರುಷರಿಗೋಸ್ಕರ ಸ್ವಸಹಾಯ ಸಂಘಗಳನ್ನ ಮಾಡ್ತಾ ಇದ್ದೀವಿ. ನಬಾರ್ಡ್ ಮತ್ತು ಕೃಷಿ ಇಲಾಖೆಗಳು ಸಿಗುವಂಥ ಸವಲತ್ತುಗಳನ್ನ ಕೂಡ ಅವರಿಗೆ ವ್ಯವಸ್ಥೆ ಮಾಡ್ತಾ ಬರ್ತೀವಿ. ಅದೇ ರೀತಿಯಾಗಿ ರೈತರಿಗೆ ಸಂಬಂಧಪಟ್ಟಂಗೆ ಮಳೆ ಆಧಾರಿತ ಬೆಳೆಗಳನ್ನು ಬೆಳೆಸೋಕ್ಕೋಸ್ಕರ ಕೃಷಿ ಇಲಾಖೆ ಮತ್ತು ಹಾರ್ಟಿಕಲ್ಚರ್ ಇಲಾಖೆ, ಅಗ್ರಿಕಲ್ಚರ್ ಇಲಾಖೆಯಲ್ಲಿ ಬರ್ತಕ್ಕಂಥ ಸವಲತ್ತುಗಳನ್ನು ಕೊಡಿಸ್ಕೊಂಡು ಕೆಲಸಗಳು ಮಾಡ್ತಾ ಇದ್ದೀವಿ. ಕಳೆದ 25 ವರ್ಷಗಳಿಂದ ನಾವು ಸರಿಸುಮಾರು 35,000 ಕುಟುಂಬಗಳ ಜೊತೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಿರಂತರವಾಗಿ ಸೇವೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಸುಮಾರು 2,500 ಸ್ವಸಹಾಯ ಸಂಘಗಳನ್ನು ನಾವು ರಚನೆ ಮಾಡಿದ್ದೀವಿ. ಅದನ್ನು 9 ಒಕ್ಕೂಟಗಳಾಗಿ ವಿಂಗಡಣೆ ಮಾಡಿ ತಾಲೂಕಲ್ಲಿ ಒಂದೊಂದು ಒಕ್ಕೂಟವನ್ನು ನಿರ್ಮಾಣ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಈಗ ನಮ್ಮ 25ನೇ ವರ್ಷದ ಬೆಳ್ಳಿ ಆಚರಣೆಯನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಗ್ಲಾಸ್ ಹೌಸಲ್ಲಿ ಸರಿಸುಮಾರು 2,000 ಜನ ಮಹಿಳೆಯರು ಸೇರುವಂಥ ಸಂಭವ ಇದೆ. ಸುಮಾರು ಇವತ್ತು ತುಮಕೂರು ಟೌನಲ್ಲಿ 4 ಕಡೆಯಿಂದ ಈ ಒಂದು ವಾಕಥಾನ್ ಅನ್ನೋ ಒಂದು ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೀವಿ. ಸೊ ಈ ವಾಕಥಾನ್ ಅನ್ನೋದು ಒಂದು ನಮ್ಮ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ. ಇದು ಪ್ರತಿ ವರ್ಷ ಒಂದು ಥೀಮನ್ನು ಇಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಸೊ ಈ ವರ್ಷದ ಥೀಮ್ ಬಂದು ನಮಗೆ ಅಭಿವೃದ್ಧಿ ಪಾಲುದಾರಿಕೆ. ಏನಕ್ಕಪ್ಪ ಅಂತ ಹೇಳಿದ್ರೆ, 25 ವರ್ಷಗಳಲ್ಲಿ ಕಾಲದಲ್ಲಿ ನಾವು ಎಷ್ಟೆಷ್ಟು ಸಂಸ್ಥೆಗಳ ಜೊತೆ ಕೈ ಜೋಡಿಸಿದ್ವಿ, ಅವನ್ನೆಲ್ಲ ಒಂದು ಕಡೆ ಸೇರಿಸ್ತಾ ಇದ್ದೀವಿ. ನಮಗೆ ಯಾರ್ಯಾರು ಸಹಾಯ ಮಾಡಿದ್ದಾರೆ, ನಮ್ಮ ಅಭಿವೃದ್ಧಿಗೋಸ್ಕರ ಯಾರು ನಮ್ಮ ಕೈ ಜೋಡಿಸಿದ್ರು, ಎಲ್ಲರನ್ನೂ ಸೇರಿಸಿ ಅವರಿಗೆ ಒಂದು ಸನ್ಮಾನ ಮಾಡಿ ಮತ್ತು ಮುಂದಿನ ದಿನಗಳಲ್ಲಿ ಅವರಲ್ಲಿ ಹೆಚ್ಚು ರೀತಿಯಾಗಿ ಸಿಗುವಂಥ ಸವಲತ್ತುಗಳನ್ನ, ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗಬೇಕು ಅಂತೇಳಿ ಈ ಒಂದು ವಾಕಥಾನ್ ಅಂತ ಕಾಲು ನಡಿಗೆ ಒಂದು ಜಾಥಾದ ಮುಖಾಂತರ ಜನಗಳಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಇಟ್ಕೊಂಡಿದ್ದೀವಿ, ತುಮಕೂರು ಟೌನಲ್ಲಿ ಇಟ್ಕೊಂಡಿದ್ದೀವಿ.
ಇವತ್ತು ನಾಲ್ಕು ಕಡೆ ಒಂದು ಟೌನ್ ಹಾಲ್ ಸರ್ಕಲಿಂದ ಒಂದು ಜಾಥಾ ಸ್ಟಾರ್ಟ್ ಆಗುತ್ತೆ, ಮತ್ತು ಕೋತಿತೋಪು ಸರ್ಕಲಿಂದ ಒಂದು ಜಾಥಾ ಸ್ಟಾರ್ಟ್ ಆಗುತ್ತೆ, ಮತ್ತು ಚಿಕ್ಕರಳ್ಳಿ ಚಿಕ್ಕಪೇಟೆ ಕಡೆಯಿಂದ ಒಂದು ಜಾಥಾ ಸ್ಟಾರ್ಟ್ ಆಗುತ್ತೆ, ಮತ್ತು ನಾಗರಬಾವಿ ಕಡೆಯಿಂದ ಒಂದು ಜಾಥಾ ಸ್ಟಾರ್ಟ್ ಆಗುತ್ತೆ. ನಾಲ್ಕು ಕಡೆಯಿಂದ ಗ್ಲಾಸ್ ಹೌಸ್ ಹತ್ರ, DC ಕಚೇರಿ ಎದುರುಗಡೆ ಇರ್ತಕ್ಕಂಥ ಗ್ಲಾಸ್ ಹೌಸ್ ಹತ್ರ ಸೇರುತ್ತೆ. ಅಲ್ಲಿ 2000 ಜನ ಮಹಿಳೆಯರು ಒಂದು ಕಡೆ ಸೇರ್ತಾರೆ. ಅಲ್ಲಿ ಸುಮಾರು ಇಲಾಖೆಗಳವನ್ನೆಲ್ಲ ಕರೆದು, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ಕೃಷಿ ಇಲಾಖೆ, ನಬಾರ್ಡು, KVK ಇವನ್ನೆಲ್ಲ ಕರೆದು, ಬ್ಯಾಂಕ್ SBI, Canara bank ಇವನ್ನೆಲ್ಲ ಕರೆದಿದ್ವಿ. ಇನ್ನು ಮುಂದಿನ ದಿನಗಳಲ್ಲಿ ನಮಗೆ ಹೆಚ್ಚು ಸವಲತ್ತುಗಳನ್ನ ಕೊಡ್ತಾ ಜನಗಳ ಅಭಿವೃದ್ಧಿಗೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಇವತ್ತು ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.
ಪಾರ್ವತಮ್ಮ ಮೇಡಮ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ಈ ಒಂದು ವೇದಿಕೆಯ ಪರವಾಗಿ ನಾವು ಅವರಲ್ಲಿ ವಿನಮ್ರವಾಗಿ ಕೇಳ್ಕೊಳ್ಳೋದೇನೆಂದ್ರೆ, ಸ್ಟಿಲ್ ಧಾನ್ ಫೌಂಡೇಶನ್ ಸಂಸ್ಥೆ 2023-24ರಲ್ಲಿ ಮೈಕ್ರೋ ಜಸ್ಟಿಸ್ ಅನ್ನೋ ಕಾನ್ಸೆಪ್ಟ್ ಅನ್ನ, ಹೊಸ ಸಾಮಾಜಿಕ ಕ್ರಮವನ್ನ ನಮ್ಮ ಎಲ್ಲ ಮಹಿಳೆಯರಿಗೆ ಅನುಕೂಲ ಆಗಲಿ ಅಂತ ಮಾಡ್ತಾ ಇದೆ. ಇದಕ್ಕೆ ನಿಮ್ಮಗಳ ಸಹಕಾರ ಅಷ್ಟೇ ಮುಖ್ಯ.
ವಸಂತ್ ಸರ್, ಸತೀಶ್ ಸರ್, ಎಲ್ಲ ಅಸೋಸಿಯೇಟ್ಸ್ಗೆ ನನ್ನ ಕರೆದು ಅವಕಾಶ ಮಾಡಿದ್ದಕ್ಕೆ ಧನ್ಯವಾದಗಳು. ಪ್ರತ್ಯೇಕವಾಗಿ ಎಲ್ಲ ಕಳಂಜಿಯಂ ಮೆಂಬರ್ಸ್, ಧಾನ್ ಫೌಂಡೇಶನ್ ಸದಸ್ಯರಿಗೆ ನಮಸ್ಕಾರಗಳು. ಈಗ ಬರ್ತಾ ಇದ್ದೆ, ಸ್ವಲ್ಪ ತಡ ಆಯಿತು ಬಂದಿದ್ದು. ಆಗ ಎಂಟ್ರಿ ಆದಾಗ ಯಾರೋ ನೋಡಿ ಹೇಳಿದರು, ವರುಣ್ ಸರ್ 3 ವರ್ಷದಿಂದ ಬರ್ತಾ ಇದ್ದಾರೆ ನಮ್ಮ ಫಂಕ್ಷನ್ಗೆ, ಆದರೆ ಯಾವಾಗಲೂ ಅವರು ಅವ್ರ ವೈಫ್ನ ಕರ್ಕೊಂಡು ಬರ್ತಾ ಇದ್ರು, ಈಗ ಯಾರೋ ಬೇರೆಯವ್ರ ಜೊತೆ ಬರ್ತಾ ಇದ್ದಾರಲ್ಲ ಅಂತ ಯಾರೋ ಕೇಳಿದರು. ಅವರು ಬಂದ್ಬಿಟ್ಟು ಡಾಕ್ಟರ್ ಅಪೂರ್ವ ಅಸ್ರಣ್ಣ ಅಂತ, ನಮ್ಮ ಅಕ್ಕ ಅವರು. ಅವರು UKಯಲ್ಲಿದ್ದರು 5 ವರ್ಷ. ಅವರು ಗೈನಕಾಲಜಿಸ್ಟ್ ಹಾಗೂ ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್, ಅಂದರೆ ಮಕ್ಕಳಾಗದಿಲ್ಲದೆ ಇರೋರಿಗೆ ಟ್ರೀಟ್ಮೆಂಟ್ ಕೊಟ್ಟು ಮಕ್ಕಳು ಸಕ್ಸಸ್ ಮಾಡಿಕೊಡುವಂಥದ್ದು ಹಾಗೂ ಲೇಸರ್ ಸರ್ಜರಿನಲ್ಲಿ ಸೂಪರ್ ಸ್ಪೆಷಲಿಸ್ಟ್ ಆಗಿದ್ದಾರೆ. ಸುಮಾರು 3 ವರ್ಷದ ಹಿಂದೆ ನಮಗೆ ನಮ್ಮ ಮ್ಯಾನೇಜರ್ಗೂ, ಸತೀಶ್ ಸರ್ಗೂ, ವಸಂತ್ ಸರ್ಗೂ ಪರಿಚಯ ಆಯಿತು. ಆಗ ಬಂದು ಹೇಳ್ತಾ ಇದ್ರು, ಧಾನ್ ಫೌಂಡೇಶನ್ ಅಂದರೆ ಇದೆಲ್ಲ ಮಾಡ್ತೀವಿ, ಈ ಥರ ಒಂದು ಸಂಘ ಇದೆ ಅಂತ. ನಾವು ಅವರ ಅಚೀವ್ಮೆಂಟ್ಸ್ ಎಲ್ಲ ನೋಡಿ ತುಂಬ ಖುಷಿ ಆಯಿತು, ತುಂಬ ಹೆಮ್ಮೆ ಬಂತು. ನಮ್ಮ ಜಿಲ್ಲೆಯಲ್ಲಿ ಈ ಥರ ಮಹಿಳೆಯರಿಗೆ ಅವರು ಸ್ವಾವಲಂಬನೆ ಮಾಡೋಕ್ಕೆ ಅಷ್ಟು ಐಡಿಯಾಸ್ ಮಾಡಿ, ಅಷ್ಟು ಅವ್ರಿಗೆ ಲೋನ್ ಆಗಲಿ ಅವ್ರಿಗೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.